ಆಂಟಿ ಇಲ್ಲಿ ನೋಡಿ. Hi hello good morning. ಇವತ್ತು ಐವತ್ತ್ಮೂರನೇ ದಿನದ vlog. ಸೊ ಕಂಟಿನ್ಯೂಸ್ vlogಗಳನ್ನೆಲ್ಲ ನನ್ನ ಚಾನಲಲ್ಲಿ ನೋಡ್ತಾ ಇದ್ದೀರಾ. ಸೊ ನೆನ್ನೆ ಎಲ್ಲ ಹಾಸ್ಪಿಟ್ಲು ಕೆಲಸ ಮುಗೀತು. ಇವತ್ತು ತುಂಬ ರೆಸ್ಟ್ ಮಾಡಿ ಬೆಳಗ್ಗೆ ರಾ ಬೆಳಗ್ಗೆ ಹೇಳಬೇಕು ಅಂದರೆ ಹತ್ತು ಗಂಟೆಯಲ್ಲಿ ನಾನು ಎದ್ದು ಬಂದಿದ್ದು ಬೆಡ್ಡಿಂದ. ಸೊ ಬಂದಿದ್ದೀನಿ. ಆಮೇಲೆ ಟ್ಯಾಬ್ಲೆಟ್ಸ್ ತಗೋಬೇಕಾಗಿರೋದ್ರಿಂದ ಬೆಳಗ್ಗೆ ಟಿಫನ್ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಅದಕ್ಕೆ ಇವಾಗ ಗಂಜಿ ಮಾಡಿಬಿಟ್ಟು ಕುಡಿದ್ಬಿಟ್ಟು ಆಮೇಲೆ ಟ್ಯಾಬ್ಲೆಟ್ ತಗೋತೀನಿ. ನಿಧಾನಕ್ಕೆ ಅಡುಗೆ ಮಾಡ್ಕೊಂಡು ತಿಂದರೆ ಆಯಿತು. ದಾವಣಗೆರೆ ಪಾದಯಾತ್ರೆಗೆ ಹೋಗಿದ್ವಲ್ಲ, ಆವಾಗ ಪರಿಚಯ ಆಗಿರೋ ಒಬ್ಬರು ಆಂಟಿ ದಾವಣಗೆರೆಯಿಂದ ಇಲ್ಲಿ ಒಬ್ಬರು ಮನೆಗೆ ಬಂದಿದ್ದರು. ಸೊ ನಮ್ಮ ಮನೆಗೂ ಬರ್ತೀನಿ ಅಂತ ಅಂದರು. ಸೊ ಬಂದರೆ ಒಳ್ಳೇದಾಯ್ತಲ್ಲ, ಅದಕ್ಕೆ ಒಂದು ವಾರ ಇರಿ ಆಂಟಿ ಅಂತ ಹೇಳಿದೆ. ಸೊ ಒಳ್ಳೆ ಟೈಮ್ ಬರ್ತಿದ್ದಾರೆ. ನಾನು ರೆಸ್ಟಲ್ಲಿದ್ದೀನಿ, ಏನು ಕೆಲಸನೂ ಮಾಡ್ಕೊಳಕ್ಕಾಗ್ತಿಲ್ಲ. ಪಾಪ ಆಂಟಿ ತುಂಬ ಕೆಲಸ ಮಾಡಿಕೊಡ್ತಾರೆ. ಅಲ್ಲಿದ್ದಾಗ ತುಂಬಾ ಹೆಲ್ಪ್ ಮಾಡಿದರು. ಮೂರು ದಿನ ಪಾದಯಾತ್ರೆಯಲ್ಲಿದ್ದಾಗ ತುಂಬಾ ಹೆಲ್ಪ್ ಮಾಡಿದರು ನಿಜವಾಗ್ಲೂ ನನಗೆ. ಹೆಂಗಸ್ರು ಯಾರೂ ಪರಿಚಯನೂ ಇರಲಿಲ್ಲ ನನಗೆ, ಅವರು ತುಂಬ ಹೆಲ್ಪ್ ಮಾಡಿದರು. ಸೊ ಇವಾಗ ಬರ್ತಾಯಿದ್ದಾರೆ ನಮ್ಮ ಮನೆಗೆ. ಬಂದು ನೆಕ್ಸ್ಟ್ ಎಲ್ಲ ಏನೆಲ್ಲ ಮಾಡ್ತೀವಿ ಅಂತ ತೋರಿಸ್ತೀನಿ, ವೀಡಿಯೋ ನೋಡ್ತಾಯಿರಿ ಹಂಗೆ. ಆಂಟಿ ಇಲ್ಲಿ ನೋಡಿ.
ಕೈ ತೊಳ್ಕೊಳಕ
ಆಂಟಿ ಬಂದಿರೋ ಗಿಫ್ಟ.
ಏನವ?
ಏನಿಲ್ಲ,
ಏನು
ಮಾತಾಡಿ ಆಂಟಿ ಏನಾದ್ರು. ಯಾಕಂದ್ರೆ ಅಲ್ಲ, ಎಷ್ಟು ದಿನದಿಂದ ನನ್ನ ನೋಡಿದೀರಾ ಅಂತ.
ಏನವ?
ಹಾಂ, ಒಂದು ನಾಲ್ಕು ನಾಲ್ಕು ತಿಂಗಳಿಂದ ನೋಡಿದೀರಾ ದಾವಣಗೆರೆಗೆ ಬಂದಿದ್ವಲ್ಲ.
ನೀರು ಎಲ್ಲಿ ಮನಿನ ನೀನು ಎಲ್ಲಿ ತುಂಬಿದ್ದೆ ನೀರು?
ಇಲ್ಲೇ ಅಲ್ಲೇ ಅದೇ ಕುಡಿ ನೀರು.
ಹೌದಾ?
ಹ್ಞೂ, ನಾಲ್ಕು ತಿಂಗಳಿಂದ ಅಷ್ಟೇ ನಾನು ನೋಡಿದ್ದೀರಾ. ಇವತ್ತು ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದೀರಾ, ಏನು ಎಕ್ಸ್ಪೀರಿಯನ್ಸ್ ಇದೆ ಹೇಳಿ.
ನಮಗೆ ಏನು ಹೆಸರು ಎಲ್ಲ ನೀವೇ ಹೇಳ್ಬೇಕು. ಆದರೂ ನೀವು ಮಾಡ್ಕೊಂಡು ತಿಂತೀರಲ್ಲ, ಅದು ನಮಗೆ
ಏನು ಮಾಡೋದು, ಎಲ್ಲ ಕೆಲಸ ಮಾಡ್ಕೋಬೇಕಲ್ಲ. ಹ್ಞೂ, ಜೀವನ ಮಾಡಬೇಕಲ್ಲ ಇವಾಗ, ಯಾರು ಇಲ್ಲ ಅಂದಮೇಲೆ.
ನಮ್ಗೆ ಅದೇ ಈಗ ನಾವು ಕೈಲಿರೋ ತನಕ, ಕೈಲಿ ಆಗೋ ತನಕ, ದೇವ್ರು ಬರುವ ಅಂತ ಕರ್ಕ ಕರ್ಕೊಂಡು ಹೋಗೋ ತನಕ ನಾವು ಇರಲೇಬೇಕು.
ಅಷ್ಟೇ ಅಷ್ಟೇ, ಕೈಲಾಗೋವರೆಗೂ ಮಾಡೇ ಮಾಡ್ತೀನಿ, ಅದೊಂದು ನಂಬಿಕೆ ಐತೆ.
ಹಾಂ, ನಂಬಿಕೆ ಮಾಡ್ಕೊಂಡು ತಿನ್ನಲೇಬೇಕು ಅಂತ ನಾವು ದೃಢ ನಿರ್ಧಾರ.
ಅಲ್ಲ, ನನ್ನನ್ನು ಹಾಂ ನನ್ನನ್ನು ನೋಡಿ ಏನು ಅನಿಸ್ತು ನಿಮಗೆ?
ಚ ಗ್ರೇಟ್ ಅನಿಸ್ತು.
ಜೀವನ ಹಿಂಗಾಗಿದೆ ಅಂತೆ, ಅದೇ ಧೈರ್ಯ ತಗೋಬೇಕಷ್ಟೇ.
ಏನಾಗಲ್ಲ.
ಹ್ಞೂ, ಟೊಮೊಟೊ ಗೊಜ್ಜು ರೈಸು
ಏನೋ ಒಂದು ತಿನ್ನೋದು, ಹೊಟ್ಟೆ ತುಂಬ ಹೊಟ್ಟೆ ತುಂಬ್ಕೊಂಡ್ರೆ ಸಾಕು ಇವಾಗ ನಮಗೆ.
ನಾನ್ ವೆಜ್ ಮಾಡೋಣ ಅಂದ್ರೆ ಆಂಟಿ ಇರಲ್ಲ ಅಂತವ್ರು, ಏನು ಮಾಡೋದು?
ಏನಪ್ಪ, ಏನು ತೆಗಿಬೇಡ ಸುಮ್ಮನಿರು. ನಾನು ನೋಡು ಹೆಂಗೈತಿ ಅಲ್ಲ. ಏನೋ ಒಂದು ರಾಗ ಅಂದ್ರೆ ಏನಾರು ಒಂದು ಒಳ್ಳೇದು, ನಿನಗೆ ಒಂದು ಒಳ್ಳೇದು ಆದ್ರೆ ಸಾಕು, ಕೇಳೋದಷ್ಟೇ.
ಹೌದಂಟಿ, ನೋಡೋಣ, ದೇವ್ರು ಒಳ್ಳೇದೊಂದು ದಾರಿ ತೋರಿಸ್ತಾನೆ.
ಹ್ಞೂ, ನಾವೇನಾರು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ಒಳ್ಳೇದಾಗಲಿ ತಪ್ಪಲ್ಲ ಅಷ್ಟೇ.
ಹ್ಞೂ, ಹೌದು, ಚೆನ್ನಾಯ್ತಲ್ಲ ಸ್ಯಾರಿಗಳು, ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿಗಳಿಗೆ.
ಹಾಂ ಹ್ಞೂ, ಹೆಂಗಂಗ ಅವತ್ತು ತೋರ್ತಂತ ಬಂದಿದ್ದು ಬಂದು ಹಂಗೆ ಹಂಗೆ ಬರ್ತೀನಮ್ಮ.
ಹಾಂ ಸರಿ ಆಂಟಿ. ಹಾಂ ಸರಿ, ಹೋಗಿ ಬನ್ನಿ ಆಂಟಿ. ಹ್ಞೂ, ನೆಕ್ಸ್ಟ್ ಟೈಮ್ ಬಂದಾಗ ಒಂದು ವಾರ ಇರಬೇಕು. ಇವಾಗ ನೋಡಿದ್ರೆ ವಾರ ಇಲ್ದಂಗೆ ಹೋಗ್ತಾ ಇದ್ದೀರಾ.
ಅಲ್ಲ, ನಿನ್ನ ತಮ್ಮಂದೆಲ್ಲ ಮದುವೆ ಆಗಲಿ, ಆಶೀರ್ವಾದ ಮಾಡುವ ರಾಘವೇಂದ್ರ ದಯದಿಂದ ಆಗ್ಲಪ್ಪ ಗಡನಿಂದ.
ನೀವು ಮೂರು ಜನ ಮಕ್ಳಿಗೂ ಮದ್ ಒಬ್ರಿಗೆ ಮದುವೆ ಮಾಡಿ ಬನ್ನಿ ಸಾಕು.
ಅಲ್ಲಲ್ಲ, ಈಗ ಅಕಸ್ಮಾತ್ ಒಂದು ಐದರಿಂದ ಇನ್ನು ಒಂದು ಒಂದು ಹದಿನೈದು ದಿವಸದಾಗ ಬಂತಂದ್ರೆ ಇನ್ನು ನಾನು ಖುಷಿ ಪಡ್ತೀನಿ.
ಹಾಂ ಹಾಂ ಬನ್ನಿ ಬನ್ನಿ, ಒಂದಷ್ಟು ದಿನ ಹಾಂ ಒಂದಷ್ಟು ದಿನ ಬ ಇದ್ಬಿಟ್ಟು ಹೋಗಿ ಹಾಂ ಇದ್ ಇದ್ಬಿಟ್ಟು ಹೋಗಿವ್ರಂತೆ.
ಆಗಲ್ಲ, ಈಗ ಏನಾಯ್ತೋ ಗೊತ್ತಿಲ್ಲ, ನಾನು ಹೇಳ್ಬಾರ್ದು ಯಾವ್ದು ಮುಂದಾಗಿ. ಹ್ಮ್.
ಹಾಂ ಸರಿ ಆಂಟಿ, ಹುಷಾರು.
ಆ ತೆಗಿಬೇಕಲ್ಲ.
ಹಾಂ. ಇವರು ಆಫ್ಲೈನ್ ಕ್ಲಾಸಿಗೆ ಬರೋದು, ಮನೆ ಹತ್ರನೇ ಬರ್ತಾರೆ ಕೆಲಸ ಮುಗಿಸ್ಕೊಂಡು. ಸೊ ಇವ್ರಿಗೆ ಕೂಡ ಕ್ಲಾಸ್ ತೊಗೊತೀನಿ, ಆನ್ಲೈನ್ ಕ್ಲಾಸಲ್ಲ ಇದು, ಆಫ್ಲೈನು. ಮನೆ ಕೆಲಸದ ಜೊತೆಗೆ ಮತ್ತು ಟೆರಾಕೋಟ ಮಾಡ್ಕೊಂಡು ಬೀಡ್ಸ್ಗಳು ಮಾಡ್ಕೊತಾ ಇದ್ದೀನಿ, ಮತ್ತು ಆನ್ಲೈನ್ ಕ್ಲಾಸು ಮತ್ತು ಆಫ್ಲೈನ್ ಕ್ಲಾಸು ಎಲ್ಲನೂ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಏನು ಮಾಡೋದು, ಜೀವನ ಪಾಠ ಆ ಥರ ಕಲಿಸ್ಬಿಟ್ಟಿದೆ, ಕಷ್ಟದಲ್ಲಿ ದುಡಿಬೇಕು ಅನ್ನೋದನ್ನ.
ಆಫ್ಲೈನ್ ಕ್ಲಾಸ್ ಮುಗೀತು. ಸೊ ಇನ್ನೊಂದಷ್ಟು ಬೀಡ್ಸ್ ಇದ್ದಾವೆ, ಅದು ಮಾಡಿಟ್ಟಿರೋದ್ರಿಂದ ಸರಿಯಾಗಿ ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ನಾನು ಅವತಾರ ನೋಡಿದ್ರೆ ಗೊತ್ತಾಗುತ್ತೆ ಏನು ಮಾಡೋದು, ರೆಸ್ಟಲ್ಲೇ ಇದ್ದೀನಿ, ಏನು ಕೆಲಸನೂ ಮಾಡೋಕ್ಕಾಗ್ತಿಲ್ಲ, ಏನು ಕೆಲಸನೂ ಬಿಡೋಕ್ಕಾಗ್ತಿಲ್ಲ. ಮೊದಲು ಕಾಲು ವಾಸಿ ಆಗಲಿ, ಆಮೇಲೆ ನೆಕ್ಸ್ಟು ಬೇರೆ ಕೆಲಸಗಳೆಲ್ಲ ಮಾಡೋಣ ಅಂತ. ಸೊ ತುಂಬ ಕೆಲಸಗಳಾಗಿರೋದ್ರಿಂದ ರೆಸ್ಟೇ ಸಿಗ್ತಾಯಿಲ್ಲ. ಸೊ ಅದರಿಂದ ಇದನ್ನೆಲ್ಲ ಸ್ವಲ್ಪ ಸೈಡಿಗೆ ಇಟ್ಟಿರ್ತೀನಿ. ಮತ್ತು ತುಂಬ ಜನ ನನ್ನ ವೀಡಿಯೋಸ್ ನೋಡೋರು ಒಂದು ಕ್ವಶನ್ ಕೇಳ್ತಾ ಇದ್ದಾರೆ, ಯಾರು ವೀಡಿಯೋಸ್ ಮಾಡಿಕೊಡ್ತಿದ್ದಾರೆ ಅಂತ. ಸೊ ನಾನು ಟ್ರೈಪಾಡ್ ಇಟ್ಕೊಂಡಿದ್ದೀನಿ, ಅಂದರೆ ಸೆಲ್ಫಿ ಸ್ಟಿಕ್ಕು, ಅದು ಸ್ಟ್ಯಾಂಡಿಂಗಲ್ಲೂ ಇರುತ್ತೆ, ಮತ್ತು ಕೆಲವೊಂದು ಕಡೆ ಕೆಳಗಡೆ ಇಟ್ಟಿರ್ತೀನಿ, ಕೆಲವೊಂದು ಕಡೆ ಅಕ್ಕಪಕ್ಕದಲ್ಲಿ ಯಾರಾದರೂ ಇಲ್ಲೇ ಗೊತ್ತಿರೋ ಹುಡುಗರು ಏನಾದರೂ ಬಂದರೆ ವೀಡಿಯೋ ಮಾಡಿಕೊಡ್ತಾರೆ. ಯಾಕಂದರೆ ನನಗೆ ಎಷ್ಟೋ ಜನ ಹೇಳಿದರು, ನೀವು ವೀಲ್ ಚೇರಲ್ಲಿ ಇರೋದ್ರಿಂದ ಕೆಲಸಗಳೆಲ್ಲ ಮಾಡೋದ್ರಿಂದ ನೀವು ಆ ಥರ ತೋರಿಸಿದ್ರೆ ಜನಗಳು ಬೇಗ ವೀಡಿಯೋಸ್ ನೋಡೋಂಗೆ ಆಗ್ತಾರೆ ಅಂತ.
ಸೊ ಅದರಿಂದ ನಾನು ಈ ವೀಡಿಯೋಸ್ನ ಅವ್ರ ಕೈಲಿ ಮಾಡಿಸ್ತಾ ಇದ್ದೀನಿ. ಅಂದರೆ ಎಲ್ಲ ಕೆಲಸ ಮಾಡ್ಕೋತಾ ಇದ್ದೀನಿ, ಬಟ್ ನಾನೇ ವೀಡಿಯೋ ಮಾಡೋಕ್ಕೆ ತೋರಿಸಿದ್ರೆ ಅದು ಒಂಥರ ನೋಡೋದಕ್ಕೆ ಚೆನ್ನಾಗಿರಲ್ಲ. ಬಟ್ ಬೇರೆಯವ್ರು ವೀಡಿಯೋ ಮಾಡ್ಬೇಕಾದ್ರೆ, ನಾನು ಕೆಲಸ ಮಾಡಬೇಕಾದ್ರೆ ಅದೊಂಥರ ನೋಡೋಕ್ಕೆ ಇವರೇ ಕೆಲಸ ಮಾಡ್ತಿದ್ದಾರೆ, ಏನೋ ಒಂದು ಮಾಡ್ತಿದ್ದಾರೆ ಅಂತ ಅಲ್ಲಿ ಒಂದು ಹೈಲೈಟ್ ಆಗುತ್ತೆ. ಸೊ ಅದರಿಂದ ನಾನು ವೀಡಿಯೋಸ್ ಮಾಡಿಸ್ತಾ ಇರೋದು. ಸೊ ತುಂಬ ಜನ ನೋಡ್ತಾ ಇದ್ದಾರೆ ಇವಾಗ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ ಆಗ್ತಿದ್ದಾರೆ ನನ್ನ ವೀಡಿಯೋಸ್ ಎಲ್ಲ ನೋಡಿ. ಸೊ ಗೊತ್ತಿಲ್ಲ, ಬಟ್ ನಾನು ಮಾಡೋ ವೀಡಿಯೋ ನನಗೆ ಮನಸ್ಸು ತೃಪ್ತಿ ಅಂತ ಅನ್ನಿಸ್ತಿದೆ. ಸೊ ನಾನು ಮಾಡೋ ಕೆಲಸಗಳು ಎಲ್ಲ ನೋಡಿ ಅವ್ರಿಗೂ ಇಷ್ಟ ಆಗ್ತಿದೆ, ಅದರಿಂದ ಸಬ್ಸ್ಕ್ರೈಬರ್ ಆಗ್ತಿದ್ದಾರೆ. ಸೊ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗಿದೆ ನಂದು. ಅಯ್ಯಪ್ಪ, ಅಯ್ಯೋ, ಎಷ್ಟು ಕೆಲಸ ಮಾಡಿದ್ರು ಮುಗಿತಾನೆ ಇಲ್ಲ ಇನ್ನೂ. ಇಷ್ಟು ಬೀಡ್ಸ್ ಮಾಡಿದ್ದೀನಿ, ಒಂದೊಂದೇ ರೋಲ್ ಮಾಡಿ ಮಾಡಿ ಒಂದು ಸೈಜಿಗೆ ತರೋಕೆ ಎಷ್ಟೊತ್ತು ಕಷ್ಟ ಆಯಿತು. ಮತ್ತು ಇನ್ನೂ ಇಷ್ಟು ಮೆಜರ್ಮೆಂಟ್ ಮಾಡಿರೋ ದಪ್ಪ ದಪ್ಪ ಮಾಡಿಟ್ಟಿರೋವೆ. ಇದು ಹಿಂಗೆ ಫಿನಿಶಿಂಗ್ ಮಾಡಿ ಮಾಡಿ ತಲೆ ಕೆಟ್ಟೋಯ್ತಾಯಿತ್ತು ನನಗೆ. ಇನ್ನು ಇಷ್ಟು ಯಾವಾಗ ಮುಗಿಯುತ್ತೋ ಗೊತ್ತಿಲ್ಲ. ಆಲ್ರೆಡಿ ಹನ್ನೊಂದುವರೆ ಆಯಿತು. ಇನ್ನೇನು ವೀಡಿಯೋ ಎಡಿಟ್ ಮಾಡೋದಾ? ಡೈಲಿ ವ್ಲಾಗ್ಸ್ದೆಲ್ಲ ವೀಡಿಯೋ ಎಡಿಟ್ ಮಾಡು, ಆ ಕೆಲಸ ಮಾಡು, ಈ ಕೆಲಸ ಮಾಡು. ತುಂಬ ಜನ ಬಂದು ವಾಟ್ಸಪ್ಪಲ್ಲಿ ಫೋಟೋ ಹಾಕಿ ಹಾಕಿ ಅಂತ ಕೇಳ್ತಿದ್ದಾರೆ ಜ್ಯುವೆಲರಿದು. ಅಷ್ಟು ಟೈಮ್ ಇಲ್ಲ ಅವ್ರಿಗೇನು ಗೊತ್ತು ನನ್ನ ಪರಿಸ್ಥಿತಿ. ನಿಜವಾಗ್ಲೂ ಕೆರ್ಕೊಳಕ್ಕೆ ಪುರ್ಸೊತ್ತಿಲ್ಲ ಅಂತ ಹೇಳ್ತಾರಲ್ಲ, ಹಂಗಾಗ್ಬಿಟ್ಟೈತೆ. ಅಡುಗೆ ಮಾಡ್ಕೊಂಡು ತಿನ್ನೋದ, ಮನೆ ಕೆಲಸ ಮಾಡೋದಾ, ಇಲ್ಲಾಂದರೆ ಈ ಕೆಲಸ ಮಾಡೋದಾ, ಇಲ್ಲಾಂದ್ರೆ ಕಾಲು ಸರಿ ಮಾಡ್ಕೊಳ್ಳೋದಾ ಅಂತಲೇ ಗೊತ್ತಾಯ್ತಾ ಇಲ್ಲ. ಸುಮ್ಮನೆ ಕಾಲನ್ನ ಹೈಟ್ ಇಟ್ಕೊಂಡು ಹಾಗೆ ಕೆಲಸ ಮಾಡ್ಕೊಂಡು ಕೂತಿದ್ದೀನಿ ನೋಡಿ. ಇದೊಂದು ಪೊಸಿಷನಲ್ಲಿ ಐತೆ. ನಾಳೆ ಬರೋಕ್ಕೆ ಹೇಳಿದರು, ನಾಳೆ ಭಾನುವಾರ ಆಗಲ್ಲ. ಸೊ ಅದಕ್ಕೆ ಸೋಮವಾರ ಹೋಗಬೇಕು. ಸೋಮವಾರ ಮತ್ತೆ ಡ್ರೆಸ್ಸಿಂಗಿಗೆ ಹೋಗ್ತಾ ಇದ್ದೀನಿ. ಸೊ ಒಂದಿನ ಬಿಟ್ಟು ಒಂದಿನ ಡ್ರೆಸ್ಸಿಂಗಿಗೆ ಬನ್ನಿ ಅಂತ ಹೇಳಿದ್ದಾರೆ. ನಾನು ಕೇಳಿದೆ ಅವ್ರನ್ನ, ಒಂದಿಷ್ಟು ಮೆಟೀರಿಯಲ್ ಆದರೂ ಕೊಟ್ಬಿಡಿ ಸುಮ್ಮನೆ, ಅತ್ತಾಗೆ ನಾನೇ ಅಲ್ಲೇ ಮಾಡ್ಕೊತೀನಿ ಅಂತ, ಅದೇನಾದ್ರು ಡ್ರೆಸ್ಸಿಂಗ್ ಐಟಮ್ಸ್ ಎಲ್ಲ ಕೊಟ್ಬಿಡಿ ಅಂತ ಕೇಳಿದೆ. ಅವರು ಕೊಡಲ್ಲ, ಹಂಗೆಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ರು. ಆಮೇಲೆ ಎಲ್ಲೋದ್ರೂ ಸ್ಟೆರಾಯ್ಡ್ದು ನಿಮಗೆ ಡ್ರೆಸ್ಸಿಂಗ್ ಐಟಮ್ ಸಿಗಲ್ಲ, ಸುಮ್ಮನೆ ಯಾಕೆ ಅಲ್ಲಿ ಇಲ್ಲಿ ಹೋಗಿ ದುಡ್ಡು ಕೊಟ್ಟು ವೇಸ್ಟ್ ಮಾಡ್ತೀರಾ,
ಸುಮ್ಮನೆ ಇಲ್ಲೇ ಬಂದು ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಸೊ ಸುಮ್ಮನೆ ಬಂದೆ ರಿಟರ್ನ್, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ. ಈಗೀಗ ನನ್ನ ಯೂಟ್ಯೂಬ್ ಚಾನಲ್ನ ತುಂಬ ಜನ ನೋಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಸೊ ಅವರೆಲ್ಲ ಕೇಳ್ತಾಯಿದ್ರು ನನಗೆ ತುಂಬ ಜನ, ಸೊ ನಿಮ್ಮ ವೀಡಿಯೋ ಲಾಸ್ಟಲ್ಲಿ ಕ್ಯೂ ಆರ್ ಕೋಡ್ ಹಾಕಿ ಅಂತ. ಹಾಕಿದ್ದೀನಿ, ಸಹಾಯ ಮಾಡೋರಿದ್ದರೆ ಮಾಡ್ಬೋದು.